ಪರಿವಾರ ದೇವತೆಯೆಲ್ಲ ಸುಬ್ರಹ್ಮಣ್ಯ ಸ್ವಾಮಿಯೆಲ್ಲ ಕಾಮದೇವರ ಸುಬ್ರಹ್ಮಣ್ಯ ಸ್ವಾಮಿಯೆಲ್ಲ ದುಂಬುದಿ ಒಂದು ಈ ಆರಂಭ ಕುಟುಂಬದ ವಿಶೇಷವಾದ ಅಕಲ ಭಕ್ತಿಪೂರ್ವಕವಾದ ಧರ್ಮ ಮಡಿಕತ್ತಾಯ ಬಂಟ ದೇವಗೂ ಧರ್ಮದೇವ ಬಂದ ಸಂಕಲ್ಪ ಮಂತ್ರ ಸಂಕಲ್ಪ ಮಂತ್ರವನ್ನು ಐದು ಐಕೆ ಬತ್ತ ಪೂರ್ವಭಾವಿಯಾದ ತಯಾರಾಗುವುದು ಕಾರಣಕ್ಕಾಗ ಕಲ್ಪಿಸಿದ ಸಮಸ್ತ ದುರಿತ ದೋಷಕ್ಕೆ ಗೊತ್ತು ವಿಶೇಷವಾದ ಆ ಸಾನ್ನಿಧ್ಯರು ಮಡಿಕತ್ತಾಯನ ಅಲ್ಲಿ ವಿಶೇಷವಾದ ಸಾನ್ನಿಧ್ಯದ ಉತ್ಪತ್ತಿಯಾದ ಈ ಸರಟು ಆ ಪರಮಾತ್ಮನ ವಿಶೇಷವಾದ ನಮ್ಮ ಅಕಲ ಧರ್ಮದೇವ ವೈಭವ ಕೊಟ್ಟು ವಾತಾವರಣ ಕೊರತೆ ಬರಲಕ್ಕನೆ ಅಧರ್ಮ ಸಾಂಗವಾದ ಮಲ್ಪಾಡು ಕೊಟ್ಟು ಈ ಸಂಜಾರು ಸುಬ್ರಾಯ ದೇವರ ಕೊಪ್ಪಳಿಗೆ ನಮ್ಮ ಇಲ್ಲ ಅಂಚಾದ ಸಂತೋಷ ಸುಬ್ರಾಯ ದೇವರೆಲ್ಲ ಅಂಚನೆ ಆ ದೈವಲ್ಲ ಸಂತೋಷ ಮಾಯೋಜ ಒಗ್ಗಟ್ಟಾದ ಹೊರಟು ನಿರ್ವಿಘ್ನವಾದ ವೈಭವ ನಡ್ಕೊಂಡು ಮಕ್ಕಳ ಕುಟುಂಬ ಶ್ರೇಯಸ್ಸನ್ನು ಅನುಗ್ರಹ ಉದ್ಯೋಗಕ್ಕೆ ಆ ಸುಬ್ರಹ್ಮಣ್ಯ ಸ್ವಾಮಿ ದೇವಿ.
ಶ್ರೀ ಮಡಿಕತ್ತಾಯ ಧೂಮಾವತಿ ಬಂಟ ದೈವಸ್ಥಾನ ವರ್ಕಾಡಿ ಆಲಬೆಗುತ್ತು ಧೂಮಾವತಿ ಬಂಟ ದೈವಗಳಿಗೆ ಧರ್ಮನೇಮವು ಫೆಬ್ರವರಿ ಒಂದು ಮತ್ತು ಎರಡರ ಗುರುವಾರ ಮತ್ತು ಶುಕ್ರವಾರ ಜರುಗಲಿದ್ದು, ಈ ಪ್ರಯುಕ್ತ ಕುಟುಂಬಸ್ಥರಿಂದ ಧರ್ಮನೇಮದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮ ಶ್ರೀ ಕ್ಷೇತ್ರ ಕಾವಿ ಸುಬ್ರಹ್ಮಣ್ಯ ದೇವಸ್ಥಾನ ವರ್ಕಾಡಿಯಲ್ಲಿ ನಡೆಯಿತು. ತಂತ್ರಿವರ್ಯರಾದ ದಿನೇಶ್ ತಂತ್ರಿ ಕಾರ್ಯಕ್ರಮದ ಮುಖ್ಯ ಕಾರ್ಯನಿರ್ವಾಹಕರಾಗಿದ್ದರು. ಕಾವಿ ಸುಬ್ರಹ್ಮಣ್ಯ ದೇಗುಲದ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಸತೀಶ್ ಕುಂಪಲ, ಆಡಳಿತ ಮುಕ್ತೇಸರ ದುರ್ಗಾದಾಸ್ ಭಂಡಾರಿ, ಐತಪ್ಪ ಶೆಟ್ಟಿ, ಸುಭಾಷ್ ಚಂದ್ರ, ಚಾವಡಿಬೈಲು ರವೀಂದ್ರ ಶೆಟ್ಟಿ, ಸದಾಶಿವ ನಾಯ್ಕ್, ವಿಕ್ರಮ್ ದತ್ತ, ದಯಾನಂದ ವರ್ಕಾಡಿ ಮತ್ತಿತರರು ಉಪಸ್ಥಿತರಿದ್ದರು.
ಮಾಧ್ಯಮದ ಎಲ್ಲ ಬಂಧುಗಳಿಗೆ ಸ್ವಾಗತವನ್ನು ಕೋರುತ್ತಾ ಔಪಚಾರಿಕವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರಲು ಈ ಒಂದು ಟ್ರಸ್ಟಿನ ಅಲಬೆಗುತ್ತು ಟ್ರಸ್ಟಿನ ಕಾರ್ಯದರ್ಶಿಗಳಾದ ಶ್ರೀ ಗಣೇಶ್ ಶೆಟ್ಟಿ ಅವರು ಬಂದಂತ ಎಲ್ಲ ಅತಿಥಿಗಳನ್ನು ಹಾಗೂ ಪತ್ರಿಕಾ ಮಾಧ್ಯಮದವರನ್ನು ಸ್ವಾಗತಿಸಬೇಕಾಗಿ ಎಲ್ಲರ ಪರವಾಗಿ ಕೇಳಿಕೊಳ್ತಾ ಇದ್ದೇನೆ.
ಈ ಆಮಂತ್ರಣ ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮದ ಮುಖ್ಯ ಬಿನ್ನರಾದಿತ್ಯ ಮಾತ್ರವಲ್ಲ ವಿಶೇಷವಾದ ಸ್ವಾಗತ ಅಂತಂದು ನಮ್ಮ ವರ್ಕಾಡಿದ ದಿನೇಶ್ ತಂತ್ರಿಗಳು ಎಂಗಳ ಈ ವ್ಯವಸ್ಥೆಗೆ ಪೂರ್ವ ವ್ಯವಸ್ಥೆಗೆ ಮುಟ್ಟವನ್ನು ತಂತ್ರಿ ಆದಿತ್ಯ ದಿನೇಶ್ ತಂತ್ರಿಗಳನ್ನು ಆಲಬೆಗುತ್ತು ಕುಟುಂಬಸ್ಥರ ಪರವಾಗಿ ಆರ್ಥಿಕವಾದ ಸ್ವಾಗತ ಮಂತಂದಿಲ್ಲ. ಅಂಚನೆ ದೇವಸ್ಥಾನದ ಮುಕ್ತೇಶ್ವರ ಆಡಳಿತ ಮುಕ್ತೇಶ್ವರ ಸುಭಾಷ್ ಚಂದ್ರ ಪರನ್ನ ಆಳಬಗುತ್ತು ಕುಟುಂಬಸ್ಥರ ಪರವಾಗಿ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಸ್ವಾಗತ ಮಾಡಿಕೊಳ್ಳ. ಅಂಚನೆ ಆಳದ ಮುಕ್ತೇಶ್ವರ ದುರ್ಗದಾಸ್ ಆಡಪರನ್ನ ದುರ್ಗದಾಸ್ ಭಂಡಾರನ್ನ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಸ್ವಾಗತ ಮಾಡಿಕೊಳ್ಳ. ಅಂಚನೆ ದೇವಸ್ಥಾನದ ಜೀರ್ಣೋದ್ಧಾರ ಬ್ರಹ್ಮಕಲ ಸಮಿತಿಯ ಅಧ್ಯಕ್ಷರಾದ ಸತೀಶ್ ಕುಂಬಳ ಅವರನ್ನ ವಿಶೇಷವಾಗಿ ಸ್ವಾಗತ ಮಾಡಿಕೊಳ್ಳ. ಬೊಕ್ಕ ಮಡಿಕತ್ತ ಧೂಮಾವತಿ ಬಂಟದ ದೈವದ ಆಡಳಿತ ಮುಕ್ತೇಶ್ವರ ಐತಪ್ಪ ಶೆಟ್ರು ದಾನ ಕುಂಬಳನ್ನ ವಿಶೇಷವಾಗಿ ಸ್ವಾಗತ ಮಾಡಿಕೊಳ್ಳ. ಅಂಚನೆ ಮಡಿಕ ಮಡಿಕತ್ತ ಧೂಮಾವತಿ ಬಂಟ ದೇವಸ್ಥಾನದ ಕಮಿಟಿದ ಮುಕ್ತೇಶ್ವರ ಮಡಿಕಾಪದ ಸುಬ್ಬಣ್ಣ ವಾಸವನ್ನ ವಿಶೇಷವಾಗಿ ಸ್ವಾಗತ ಮಾಡಿಕೊಳ್ಳ. ಅಂಚನೆ ಮುಖ ಮುಕ್ತೇಶ್ವರನ ಚಾವಡಬೈಲು ರವೀಂದ್ರ ಶೆಟ್ಟರನ್ನ ವಿಶೇಷವಾಗಿ ಸ್ವಾಗತ ಮಾಡಿಕೊಳ್ಳ. ದೇವಸ್ಥಾನದ ಸದಾಶಿವ ನಾಯಕರನ್ನ ಈ ಸಂದರ್ಭದಲ್ಲಿ ವಿಶೇಷವಾಗಿ ಸ್ವಾಗತ ಮಾಡಿಕೊಳ್ಳ. ಅಂಚನೆ ದೇವಸ್ಥಾನದ ಶ್ಯಾಮ ವಿಠಲರನ್ನ ವಿಶೇಷವಾಗಿ ಸ್ವಾಗತ ಮಾಡಿಕೊಳ್ಳ. ಬೊಕ್ಕ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಿರ್ವಹಿಸಿದ ವಿಕ್ರಮ್ ದತ್ತರನ್ನ ಈ ಸಂದರ್ಭದಲ್ಲಿ ಸ್ವಾಗತ ಮಾಡಿಕೊಂಡು, ಅಂಚನೆ ವೇದಿಕೆ ಆಳಬಗುತ್ತದ ಗುರಿಕಾರ ವಾಮನ ಶೆಟ್ಟರನ್ನ, ಅಂಚನೆ ಈ ಧರ್ಮನೇಮದ ಆಳಬಗುತ್ತದ ಅಧ್ಯಕ್ಷರಾದ ದಾನಂದ ಮಾಡೂರನ್ನ ಈ ಸಂದರ್ಭದಲ್ಲಿ ಸ್ವಾಗತ ಮಾಡಿಕೊಂಡು, ಅಂಚನೆ ಈ ಸಂದರ್ಭದಲ್ಲಿ ಬೈದಿನಂಚಿನ ಮಡಿಕತ್ತ ಧೂಮಾವತಿ ಬಂಟ ದೈವದ ಪದ್ನಾಲ್ಕು ಮನೆತನಗಳನ್ನ ವಿಶೇಷವಾದ ಸ್ವಾಗತ ಮಾಡಿಕೊಂಡು, ಪತ್ರಿಕಾ ಮಾಧ್ಯಮಗಳನ್ನ ಎಂಗ್ಲಗೆ ಇಂದ ವ್ಯವಸ್ಥೆಯನ್ನು ಈ ಪ್ರಚಾರ ಪೊರ್ಲು ಕೊರ್ದು ಈ ಧರ್ಮನೇಮ ಸಾಂಗವಾದ ನೆನಪಿನ ಒಂದು ಕಾರಣರೂಪಿನ ಪತ್ರಕರ್ತರು ದೃಶ್ಯ ಮಾಧ್ಯಮ ಮೆಕ್ಲೆಲ್ಲ ಈ ಸಂದರ್ಭ ಆಳಪಗುತ್ತಿದ ಪರವಾಗಿ ವಿಶೇಷವಾದ ಸ್ವಾಗತ ಮಂತೊಂದು ಭಕ್ತಿನ ಮಾತ್ರ ಈ ಸಂದರ್ಭದಲ್ಲಿ ವಿಶೇಷವಾದ ಸ್ವಾಗತ ಮಂತೊಂದು ಈ ಕಾರ್ಯಕ್ರಮ.
ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಮಂಗಳವಾರ ಬೆಳಿಗ್ಗೆ ಗಂಟೆ ಒಂಬತ್ತಕ್ಕೆ ಒಲೆ ಮುಹೂರ್ತ. ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಆದಿತ್ಯವಾರ ಬೆಳಿಗ್ಗೆ ಗಂಟೆ ಒಂಬತ್ತಕ್ಕೆ ಧರ್ಮ ನೇಮಕ್ಕೆ ಗೊನೆ ಮುಹೂರ್ತವನ್ನು ಅವರು ತೀರ್ಮಾನಿಸಿದ್ದಾರೆ, ನಿರ್ಧರಿಸಿದ್ದಾರೆ. ಮೂವತ್ತು ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಮಂಗಳವಾರ ಬೆಳಿಗ್ಗೆ ಗಂಟೆ ಹತ್ತಕ್ಕೆ ಉಗ್ರಾಣ ಮುಹೂರ್ತ. ಅದರ ನಂತರ ಸಾಯಂಕಾಲ ಗಂಟೆ ಐದಕ್ಕೆ ಹೊರೆ ಕಾಣಿಕೆ ಒಂದು ಕಾರ್ಯಕ್ರಮವನ್ನು ಶ್ರೀ ದುರ್ಗಾ ಪರಮೇಶ್ವರಿ ಭಜನಾ ಮಂದಿರ ಸುಂಕದಕಟ್ಟೆ ಬೇಕರಿ ಬಳಿಯಿಂದ ಹೊರಟು ಶ್ರೀ ಕಾವಿ ಸುಬ್ರಹ್ಮಣ್ಯ ದೇವಸ್ಥಾನದ ಮಾರ್ಗವಾಗಿ ಅಲಬಗುತ್ತಿನ ಮನೆಗೆ ಬರುವುದೆಂದು ತೀರ್ಮಾನಿಸಿದ್ದಾರೆ. ಒಂದು ತಾರೀಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಗುರುವಾರ ಬೆಳಿಗ್ಗೆ ಗಂಟೆ ಎಂಟು ಮೂವತ್ತಕ್ಕೆ ಚಪ್ಪರ ಮುಹೂರ್ತ.
ಗಂಟೆ ಹನ್ನೊಂದಕ್ಕೆ ಚಪ್ಪರ ಶುದ್ಧೀಕರಣ ಹಾಗೂ ದೀಪ ಪ್ರತಿಷ್ಠೆ, ಮಧ್ಯಾಹ್ನ ಗಂಟೆ ಹನ್ನೆರಡು ಮೂವತ್ತಕ್ಕೆ ಚಪ್ಪರ ಭೋಜನ, ಸಾಯಂಕಾಲ ಗಂಟೆ ನಾಲ್ಕಕ್ಕೆ ಕೊಪ್ಪರಿಗೆ ಮುಹೂರ್ತ, ಸಾಯಂಕಾಲ ಗಂಟೆ ಐದಕ್ಕೆ ದೈವಗಳ ಶ್ರೀ ದೈವಗಳ ಭಂಡಾರ ಏರುವುದು, ಸಾಯಂಕಾಲ ಗಂಟೆ ಆರು ಮೂವತ್ತಕ್ಕೆ ಒಂದನೇ ತಾರೀಕಿದು ಫೆಬ್ರವರಿ ಧಾರ್ಮಿಕ ಸಭೆ ನಡೆಯಲಿರುವುದು. ಅದೇ ದಿನ ರಾತ್ರಿ ಗಂಟೆ ಎಂಟು ನಲವತ್ತೈದಕ್ಕೆ ಅನ್ನ ಸಂತರ್ಪಣೆ, ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ರಾತ್ರಿ ಗಂಟೆ ಒಂಬತ್ತರಿಂದ ಶ್ರೀ ವಿಠಲ ನಾಯಕ್ ಮತ್ತು ಬಳಗದವರಿಂದ ಗೀತಾ ಸಾಹಿತ್ಯ ಸಂಭ್ರಮ ನಡೆಯಲಿರುವುದು. ಒಂದನೇ ತಾರೀಕು ನಡೆದು ನಡೆಯುತ್ತಿರುವ ಈ ಒಂದು ಸಭಾ ಕಾರ್ಯಕ್ರಮದಲ್ಲಿ ಫೆಬ್ರವರಿ ಒಂದನೇ ತಾರೀಕು ಸಾಯಂಕಾಲ ಆರೂವರೆ ಗಂಟೆಗೆ ಸರಿಯಾಗಿ ನಡೆಯಲಿರುವುದು. ಇದರಲ್ಲಿ ಪರಮ ಪೂಜ್ಯ ಶ್ರೀ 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 ಗುರುದೇವಾನಂದ ಸ್ವಾಮೀಜಿ ಶ್ರೀ ಕ್ಷೇತ್ರ ಒಡಿಯೂರು ಅವರು ನಮ್ಮನ್ನೆಲ್ಲ ಉದ್ದೇಶಿಸಿ ಆಶೀರ್ವಚನ ನೀಡಲಿರುವರು. ಅತಿಥಿಗಳಾಗಿ ಇಲ್ಲಿ ಬಹಳಷ್ಟು ಮಂದಿದ್ದಾರೆ. ಆ, ನಮ್ಮ ತಂತ್ರಿಗಳಿಂದ ಶುರುವಾಗಿ ನಮ್ಮ ಇಲ್ಲಿಯ ಆ, ರಾಜಕೀಯ ನೇತಾರರುಗಳು ಹಾಗೂ ವಿವಿಧ ದೇವಸ್ಥಾನದ ಆಡಳಿತ ಮಂಡಳಿ ಮುಖ್ಯಸ್ಥರು ಅವರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಅದೇ ರೀತಿ ಎರಡು ತಾರೀಕಿಗೆ ಬಹಳ ವಿಶೇಷವಾದ ಕಾರ್ಯಕ್ರಮ ಫೆಬ್ರವರಿ ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಶುಕ್ರವಾರ ಬೆಳಿಗ್ಗೆ ಗಂಟೆ ಹತ್ತು ಮೂವತ್ತಕ್ಕೆ ಶ್ರೀ ಮಡಿಕತ್ತಾಯ ದೈವದ ಧರ್ಮನೇಮ, ಆನಂತರ ಪ್ರಸಾದ ವಿತರಣೆ, ಪ್ರಸಾದ ಭೋಜನ ಮಧ್ಯಾಹ್ನ ಒಂದು ಗಂಟೆಯ ನಂತರ, ಸಾಯಂಕಾಲ ಗಂಟೆ ಏಳರಿಂದ ಭಜನಾ ಕಾರ್ಯಕ್ರಮ ನಾದ ಸಂಕೀರ್ತನ ಮಂಗಳೂರು ಇವರಿಂದ ನಡೆಯಲಿರುವುದು. ಅದೇ ದಿನ ರಾತ್ರಿ ಏಳು ಗಂಟೆಗೆ ಪುನಃ ಶ್ರೀದೇವರ ಅನ್ನಪ್ರಸಾದ ನಡೆಯಲಿರುವುದು. ರಾತ್ರಿ ಗಂಟೆ ಎಂಟಕ್ಕೆ ಶ್ರೀ ಧೂಮಾವತಿ ಬಂಟ ದೈವಗಳ ಧರ್ಮನೇಮ, ಪ್ರಸಾದ ವಿತರಣೆ ಹಾಗೂ ದೈವಗಳ ಭಂಡಾರ ಇಳಿಯುವುದು. ಈ ಎಲ್ಲ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಈ ಒಂದು ಧರ್ಮನೇಮ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಿಕೊಡ್ಬೇಕು. ಹಾಗೂ ಅಲಬೆಗುತ್ತುಗಳನ್ನು ಅಲಬೆಗುತ್ತು ಕುಟುಂಬಸ್ಥರು ನಡೆಸುತ್ತಿರುವ ಈ ಒಂದು ವಿಶೇಷವಾದ ಧರ್ಮನೇಮ ಕಾರ್ಯಕ್ರಮಕ್ಕೆ ಊರ ಹಾಗೂ ಪರವೂರ ಎಲ್ಲ ಭಕ್ತರು ಬಂದು ಅವರ ಈ ಕುಟುಂಬಸ್ಥರ ಒಂದು ಗೌರವಕ್ಕೆ ತಾವೆಲ್ಲರೂ ಪಾತ್ರರಾಗಬೇಕಾಗಿ ಅಲಬೆ ಕುಟುಂಬಸ್ಥರ ಪರವಾಗಿ ಕೇಳಿಕೊಳ್ಳುತ್ತಾ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತನ್ನು ಇಲ್ಲಿ ವಿಶೇಷವಾಗಿ ನಮ್ಮೊಂದಿಗೆ ಶ್ರೀ ಸತೀಶ್ ಕುಂಪಲ್ ಅವರು ಇದ್ದಾರೆ. ಅವರು ನಮ್ಮ ಈ ವರ್ಕಾಡಿ ಈ ಜೀರ್ಣ ಬ್ರಹ್ಮಕಲಶ ಈ ಒಂದು ಕಾರ್ಯ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ವಹಿಸಿಕೊಂಡಿದ್ದಾರೆ. ಒಂದೆರಡು ಮಾತನ್ನು ಈ ಧರ್ಮನೇಮದ ಕುರಿತಾಗಿ ಅವರು ಉದ್ದೇಶಿಸಿ ಮಾತನಾಡಬೇಕಾಗಿ ಅಲಬೆ ಕುಟುಂಬಸ್ಥರ ಪರವಾಗಿ ವಿಶೇಷವಾಗಿ ಅವರಲ್ಲಿ ಕೇಳಿಕೊಳ್ತಾ ಇದ್ದಾರೆ.
ಶ್ರೀಕೃಷ್ಣ ಪರಮಾತ್ಮನೇ ಪ್ರಾರ್ಥನೆ ಮಲ್ತೊಂದು ಈ ಮಡಿಕತ್ತಾಯ ಧೂಮಾವತಿ ಬಂಟ ದೈವಸ್ಥಾನದ ಕುಟುಂಬಸ್ಥರ್ನ ವರ್ಕಾಡಿದ ಅಲಬೆಗುತ್ತದ ಕುಟುಂಬಸ್ಥರ್ನ ಪರವಾದ ಆಪನಂಚಿನ ಧರ್ಮ ನೇಮ ಅತ್ಯಂತ ಯಶಸ್ವಿಯಾದ ನಡಪಡುಂದಾಂಡ ಕುಟುಂಬದಕುಲು ಎಂಚ ಸಕ್ರಿಯವಾದ ಐನ ಬಾರಿ ಬಂಗೋಡು ಅತ್ತಂದಾಂಡ ಬಾರಿ ಶ್ರದ್ಧೆಡ್ ಭಕ್ತಿಡ್ ಆ ಒಂಜಿ ನೇಮನ ಮಲ್ಪೆರೆಗ್ ಪೂರ್ವ ಸಂಪೂರ್ಣ ಪ್ರಯತ್ನ ಮಲ್ಪೆರ. ಐತೊಟ್ಟಿಗೆ ಊರ್ದಕುಲು ಮಾತ ನಮ್ಮ ಸಮಾಜದ ಮಾತ ವರ್ಗದ ಜನಕುಲ್ಲ ಈ ಒಂಜಿ ಧರ್ಮ ನೇಮಡ್ ಸಕ್ರಿಯ ಭಾಗವಹಿಸಿನ ಮುಖಾಂತರ ಆ ಧರ್ಮ ನೇಮ ನೇನು ಅತ್ಯಂತ ಯಶಸ್ವಿ ಮಲ್ಪೆರೆ ದೇವರ್ನ ದೈವದ ಪ್ರಸಾದನ ಸ್ವೀಕಾರ ಮಲ್ಪೆರೆ ಮಾತೆರ್ಲ ಪೋಪುನ ಅವಶ್ಯಕತೆ ಉಂಡು. ನಮ್ಮ ಮಾತೆರ್ಲ ಆ ಒಂಜಿ ಪುಣ್ಯ ಕಾರ್ಯಡ್ ಬಾರಿ ಪೊರ್ಲುಡು ಭಾಗವಹಿಸುಗ. ನಮ್ಮ ಕರ್ನಾಟಕ ಬೊಕ್ಕ ಕೇರಳದ ಈ ಗಡಿ ಪ್ರದೇಶದ ಈ ಮಧ್ಯಡ್ ನಮ್ಮ ತುಳುವೇರು ವಿಶೇಷವಾದ ನಮ್ಮ ಬೇತೆ ಬೇತೆ ಸಂಬಂಧಲೆನ ದೀವೊಂದಂಚಿನ ರಡ್ಡ್ ಈ ಗಡಿ ಪ್ರದೇಶಡ್ ಉಪ್ಪುನಗ ನಮ್ಮ ಮಾತೆರ್ಲ ಈ ಒಂಜಿ ದೈವದ ಕಾರ್ಯ ತುಳುನಾಡು ದೈವದ ಕಾರ್ಯ ಬಾರಿ ಪ್ರಾಮುಖ್ಯವಾದ ನಮ್ಮ ದೈವದ ಕಾರ್ಯಡ್ ಮಾತೆರ್ಲ ಸಕ್ರಿಯವಾದ ಭಾಗವಹಿಸುವ. ಅಂಚಾದ್ ಈ ನೇಮದ ವಿಶೇಷವಾದ ಧರ್ಮ ನೇಮ ಪಂಡ ಬಾರಿ ವಿಶೇಷವಾಯಿನಂಚಿನ ಒಂಜಿ ಧರ್ಮ ನೇಮ ಮಾತೆರೆಗ್ಲ ಮಲ್ಪೆರೆ ತಿಕ್ಕುಜಿ. ಈ ಒಂಜಿ ನಮ್ಮ ಅಲಬೆ ಗುತ್ತುದಕ್ಲೆಗ್ ಇಂಚಿತ್ತಿನ ಒಂಜಿ ಸೌಭಾಗ್ಯ ಈ ಧರ್ಮ ನೇಮ ಮಲ್ಪುನ ಸೌಭಾಗ್ಯ ತಿಕ್ಕುದುಂಡು. ಐತೊಟ್ಟಿಗೆ ಎಂಕ್ಲೆಗ್ಲ ನೇತೊಟ್ಟಿಗೆ ಸೇರುನ ದೈವದ ಪ್ರಸಾದನ ಸ್ವೀಕಾರ ಮಲ್ಪುನಂಚಿನ ಪುಣ್ಯ ಭಾಗ್ಯ ಎಂಕ್ಲೆಗ್ ನಿಕ್ಲು ಮಾತೆರ್ಲ ಕೊರ್ತಾರೆ. ಯಾನ್ ಆ ಒಂಜಿ ಗುತ್ತುದ ಅಲಬೆ ಗುತ್ತುದ ಮಾತ ಹಿರಿಯಕ್ಲಲ ಮಾತೆರ್ಡಲ ಮಾತೆರ್ನಲ ಪರವಾದ ಯಾನ್ಲ ಒಂಜಿ ಈ ಬ್ರಹ್ಮಕಲಶೋತ್ಸವದ ಒಂಜಿ ಜವಾಬ್ದಾರಿದ ನೆಲೆಟ್ ನಿಕ್ಲ ಮಾತೆರ್ಡ ವಿನಂತಿ ಮಲ್ಪುನು. ನಮ್ಮ ಬ್ರಹ್ಮಕಲಶೋತ್ಸವಲ ಅತ್ಯಂತ ಯಶಸ್ವಿ ಆಪನೆಕ್ ನಮ್ಮ ಮಾತೆಲ್ಲ ಒಟ್ಟು ಸೇರ್ದು ನಮ್ಮ ಮಾತ ಜನಕಲ್ನೆಲ್ಲ ಪ್ರೀತಿ ವಿಶ್ವಾಸನ ಗಳಿಸೊಂದು ಪೊರ್ಲುಡು ಮಲ್ಪುಗ. ಅಂಚೆನೆ ಈ ಒಂಜಿ ಧರ್ಮ ನೇಮಲ ಬಾರಿ ಪೊರ್ಲುಡು ಆಪನೆಕ್ ನಂಕ್ ನಮ್ಮ ಪೂರೆಲ್ಲ ಸಕ್ರಿಯವಾದ ಭಾಗವಹಿಸಿನ ಮುಖಾಂತರ ದೈವದ ಪ್ರಸಾದನ ಸ್ವೀಕಾರ ಮಲ್ಪುಗ ಈ ಸಂದರ್ಭದ ಪನೊಂದು ಈ ಒಂಜಿ ಧರ್ಮ ನೇಮ ಅತ್ಯಂತ ಯಶಸ್ವಿ ಆವಡಂದು ದೇವರಡೆ ಪ್ರಾರ್ಥನೆ ಮಲ್ಪ.
ಅಲಬೆ ಕುಟುಂಬದ ಮಾತ ಭಕ್ತರಿಗೆಲ್ಲ ಒಂಜಿ ನಮ್ಮ ಆ ಸುಬ್ರಾಯ ದೇವರನ್ನು ವಂದನೆ ಮಂತೊಂದು, ಅದೇ ರೀತಿ ಅಮೆರಿಕ ಸಾಹೇಬ್ ಅಂತ ದೇವರ ಮನಸಾರೆ ಸುಗಿತೊಂದು ಆಯುರ್ವೇದ ಸೂರಾಗ್ಲ ಮಾತಾಡಲ್ಲ ಒಂಜಿ ರೀತಿ ಅಕಡೆಗೆ ಎಡ್ಡೆ ರೀತಿಯ ಒಂಜಿ ಅನುಗ್ರಹ ಸಿಕ್ಕು ಸಿಕ್ಕೋದು. ಬೊಕ್ಕಂಚ ಬಂದಾಗ ಮುಲ್ಪ ಈ ಧರ್ಮ ನೇಮ ಅಂತ ಪಂದಾಗ ಸಂವಿಧಾನ ಅಪಗ ಇಂಚ ಬಂದಾಗ ಅವು ಯೋಗ ಯೋಗ್ಯತೆ ಒಂದು ನೆಟ್ ಒಂದು ಹೊಂದಾಣಿಕೆ ಉಂಟು. ಅಂಚ ಯೋಗಲ ಬೋಡು ಯೋಗ್ಯತೆ ಒಪ್ಪೋಡು. ಅಂಚ ಉಪ್ಪುನಾಗ ಮಾತೆರ್ಲ ಒಂದು ಯೋಗ ಬರಂದು ಬೂಡು ಬಂದಾಗ ಎಲ್ಲ ಕೊರ್ಪ ಕೊರ್ಪಂದ್ ಬಂದಾಗ ಧರ್ಮ ನೇಮ ಕೊರ್ರೆ ಸಾಧ್ಯನೇ ಇಜ್ಜಿ. ದಾಯೆ ಪನ್ನಗ ಒಂಜಿ ಆತ್ ಪವಿತ್ರವಾಯಿನ ಒಂಜಿ ವಿಷಯ ಧರ್ಮ ಅಂತ ಬಂದಾಗ ಇಂಚ ಬಂದಾಗ ಧರ್ಮ ಧರ್ಮ ನಮ್ಮ ರಕ್ಷಣೆ ಮನ್ಪುಂಡು, ನಮ್ಮ ಧರ್ಮ ರಕ್ಷಣೆ ಮನ್ಪುಂಡು. ಪ್ರತಿಯೊಂದು ವಿಷಯ ನಮ್ಮ ಧರ್ಮ ಧರ್ಮ ನಡಪುಂಡ ಆ ಒಂಜಿ ಸಂದರ್ಭಗಳು ಈ ಧರ್ಮ ನೇಮಗಳು ಧರ್ಮ ಕೊರತ ಬಂದಕ್ಕ ನಮ್ಮ ಐದು ಅನಾಥ ಜಾಗ್ರತೆ ಪ್ರತಿಯೊಂದು ವಿಷಯ ಇಲ್ಲ. ಒಂದು ಎಲ್ಲಿಯ ಬಾಲ ಏಳು ವರ್ಷದ ಬಾಲ ಅಲ್ಪ ವರ್ಷದ ಒಂದು ಅಜ್ಜ ಪ್ರಾಯದ ಬತ್ತ ಆ ಕಡೆ ಮನಸ್ಸಿಗೆ ಸಂತೋಷ ಪಡ್ತಾನೆ ಒಂದು ವಿಷಯನೇ ಧರ್ಮ. ಈ ಧರ್ಮ ಮುಳದಿಂದ ಬಕ್ಕ ಆ ಇಲ್ಲ ನಡ್ತೊಂದು ನಡಪೋಡು ಅಂಚಾದ ಈ ಧರ್ಮ ನೇಮಗೂ ವಿಶೇಷವಾದ ಒಂಜಿ ಒಂದು ಆಚಾರ ಉಂಟು, ವಿಚಾರ ಉಂಟು. ಆ ವಿಚಾರ ಪ್ರಕಾರ ಧರ್ಮ ನೇಮ ಬೇಕನ್ನ ಒಂಜಿ ಸೌಭಾಗ್ಯವನ್ನು ಬರೆದ ನಮ್ಮ ಅಂಚಾದ ಪುನಗ ಎಲ್ಲ ದಿವಸಗಳು ಫೆಬ್ರವರಿ ಹದಿನೈದು ತಾರೀಕು ಆಪನ ಚಿತ್ರ ಇದರಿಂದ ಪಕ್ಕ ಎಲ್ಲ ಫೆಬ್ರವರಿ ಹದಿನೈದು ತಾರೀಕು ಆಪನ ಧರ್ಮ ನೇಮನು ಸಂತೋಷದ ಆ ದೈವ ಸ್ವೀಕಾರ ಮಂತದ್ದು ಆ ಕುಟುಂಬಕ್ಕೂ ಸೌಭಾಗ್ಯ ಆರೋಗ್ಯ ಮತ್ತು ದಯಪಾಲಿಸಾದ ನಿರಂತರವಾದ ಆ ದೈವದ ಪ್ರಸಾದ ಸ್ವೀಕಾರ ಆಪಿನ ಕಡೆ ಆ ಕಡೆಗೆ ಅನುಗ್ರಹ ಕೊಟ್ಟು ಆ ಕಡೆ ಸಂಪೂರ್ಣ ಸಂತೋಷ ಸ್ವೀಕಾರ ಮಂತದ್ದು ವಿಶೇಷವಾದ ಆ ಧರ್ಮ ನೇಮದ ದೈವಗಳು ಮಕ್ಕಳಿಗೆ ಕುಟುಂಬ ದೈವದ ಒಟ್ಟಿಗೆ ಧರ್ಮ ಧರ್ಮ ಮಡಿಕಟ್ಟ ಬಂತ ಧರ್ಮ ದೈವಲ್ಲ ಆ ಕಡೆ ಸಂಪೂರ್ಣ ಅನುಗ್ರಹ ಕೊಟ್ಟು ಈ ಆಕಳ ಆ ಆರಂಭ ಕುಟುಂಬನು ಒಂದು ಒಳ್ಳೆ ಆದರ್ಶಪ್ರಾಯ ಕುಟುಂಬ ಮಲ್ಪಾದು ಮಾತಾಡಕ್ಲ ಎಡ್ಡೆ ರೀತಿಯ ಒಂಜಿ ಅನುಗ್ರಹ ಸಿಕ್ಕಿದು ಮಿತ್ತಿಗೆ ಈ ಆಕಳ ಆ ಕುಟುಂಬವನ್ನು ವಿಶೇಷವಾದ ಬೆಳಗಾಂದು ಆ ಕುಟುಂಬ ರಕ್ಷಣೆ ಕೊದ್ದು ಕುಟುಂಬ ಕಾದ
ಅಂತಿನ ನಮ್ಮ ವರ್ಕಾಡಿ ಗ್ರಾಮದ ತಂತ್ರಿವರ್ಯರಾದ ಬ್ರಹ್ಮಶ್ರೀ ದಿನೇಶ್ ತಂತ್ರಿಯರಿಗೂ ಅಲಬೆ ಕುಟುಂಬಸ್ಥರ ಪರವಾದ ಸೊಲ್ಮೆನ ಸಂದ ಒಂದು ಕಾರ್ಯಕ್ರಮದ ಕೊನೆಯ ಭಾಗದ ಬರಂದಿಲ್ಲ. ಐಕ್ ದುಂಬು ಅಲಬೆ ಕುಟುಂಬಸ್ಥರನ್ನ ಒಂದು ಒಪ್ಪಿಗೆಯನ್ನು ಪಡೆದು ನಮ್ಮ ಈ ಕ್ಷೇತ್ರದ ಒಂಜಿ ಜೀರ್ಣೋದ್ಧಾರ ಕಾರ್ಯಕ್ರಮ ಬಾರಿ ಭರತ್ ನಡತೊಂದುಂಡು. ಐತ ಕಾರ್ಯದರ್ಶರು ನಮ್ಮರೇ ಪ್ರಭಾಕರ್ ರೈಗಳು ಈ ಅಲಬೆ ಗುತ್ತದ ಒಂಜಿ ಸದಸ್ಯನ ಆರ್ನೊಂಜಿ ನೇತೃತ್ವದ ನಡತೊಂದುಂಡು. ಆ ಈ ಒಂದು ಕಾರ್ಯಕ್ರಮಕ್ಕೆ ನಿಕ್ಲು ಮಾತ್ರ ಸಹಕಾರ ಮಂತೊಂದು ಎಲ್ಲೊಂದು ನಡಪುನಂಚಿತ್ತಿನ ಇರುವತ್ತೊಂಬತ್ತು ಫೆಬ್ರವರಿ ಸಾರಿ ಮಾ ಏಪ್ರಿಲ್ ಮಾರ್ಚ್ ಇರುವತ್ತೊಂಬತ್ತು ಏಪ್ರಿಲ್ ಐದು ಮುಟ್ಟ ನಡಪುನಂಚಿತ್ತಿನ ಸತೀಶ್ ಕುಂಪಲ ಆರ್ನ ನೇತೃತ್ವ ನಡಪುನಂಚಿತ್ತಿನ ಈ ಬ್ರಹ್ಮಕಲಶ ಕಾರ್ಯಕ್ರಮಕ್ಕೆ ಮಾತ್ರಲ ಬತ್ತದು ಸಹಕಾರ ಮಂತದ್ದು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸುವ ಪನ್ನೊಂದು ಏನೊಂದು ಈ ಒಂದು ಅಲಬೆ ಕುಟುಂಬಸ್ಥರ ಧರ್ಮ ನೇಮ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆವಡು. ನಮ್ಮ ಕಾವಿ ಸುಬ್ರಾದ ಮಾತ್ರಲ ನಿಖಲ್ನೊಟ್ಟಿಗೆ ಇತ್ತೊಂದು ಆ ನಿಖಲ ಒಂದು ಕಾರ್ಯಕ್ರಮಕ್ಕೆ ಸಕ್ರಿಯವಾದ ಇಂಕುಲ ಭಾಗವಹಿಸುವಂತ ಈ ಕಾರ್ಯಕ್ರಮ ಯಶಸ್ವಿ ಅಂತ ಕೊರ್ಪಾನು ಭರವಸೆಯನ್ನು ಕೊರಂದು ಆ ನಮ್ಮ ದುಂಬುಗಾದು ಇಂದೆತ್ತ ಅಲಬೆ ಕುಟುಂಬಸ್ಥನ ಈ ಧರ್ಮ ನೇಮದ ಒಂದು ಅಧ್ಯಕ್ಷ ಸ್ಥಾನವನ್ನು ವಹಿಸನ್ನ ದಯಾನಂದರು ಬತ್ತನ ಬಿನ್ನೆರಿಗೊಂಜಿ ಧನ್ಯವಾದ ಕೊರಡು ಪನ್ನದಕ್ಕೆ ಏನೊಂದಿಲ್ಲ.
ಶ್ರೀ ಕಾವಿ ಸುಬ್ರ ದೇವರಿಗೆ ಅಡ್ಡ ಬರಂದು ಇಲ್ಲಿ ಆಳಬೆ ಗುತ್ತುಡು ಫೆಬ್ರವರಿ ಒಂಜಿ ಬುಕ ರಡ್ಡು ದಿನ ನಡಪುನ ಧರ್ಮ ನೇಮದ ಪತ್ರಿಕಾಗೋಷ್ಠಿని ಇನ್ನು ಮೆಲ್ಲೆತ್ತದು ಕೊನೆಯ ಹಂತಗೆತ್ತದ. ಈ ಸಂದರ್ಭಡು ಬತ್ತಿನಂಚಿನ ಪತ್ರಿಕಾ ಮಾಧ್ಯಮ ಬೊಕ್ಕ ದೃಶ್ಯ ಮಾಧ್ಯಮ ಮಕ್ಕಳು ಆಯನಾಟು ಪ್ರಚಾರ ಕೊರ್ದು ಭಕ್ತಾಭಿಮಾನಿಗಳು ಧರ್ಮ ನಿಯಮಡು ಭಾಗವಹಿಸಲಿಕ್ಕ ಮಲ್ಪಡು ಬಂದು ಇನ್ನೊಂದು ಅಂಚನೆ ಈ ಊರ್ದ ಸಂಘ ಸಂಸ್ಥೆಗಳು ಆಯನಾಟು ಎಂಕ್ಲೆಗೆ ಸಹಕಾರ. ಅದೇ ರೀತಿ ಈ ಕಾವಿ ಸುಬ್ರಹ್ಮಣ್ಯ ದೇವಸ್ಥಾನದ ಭಕ್ತಾಭಿಮಾನಿಗಳು ಪೂರ ಇತ್ತನೆ ಸಹಕಾರ ಕೊರೊಂದಿಲ್ಲರು, ನಾನೆಲ್ಲ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊರಡು ಎಂದು ಅಕಲ ವಿನಂತಿ ಮಾಡ್ಕೊಂಡು ವೇದಿಕೆ ಮಾತ ನಮ್ಮ ಧನ್ಯವಾದ ಸಮರ್ಪಣೆ ಮಾಡ್ಕೊಂಡಿಲ್ಲ. ಅಂಚನೆ ವೇದಿಕೆ ಸೇರಿದ ಮಾತ ಗಣ್ಯ ವ್ಯಕ್ತಿಗಳ ಒಂದೇ ಸಾಲಡು ಧನ್ಯವಾದ ತಮ್ಮಂದು ಆಲಬಗುತ್ತದ ಪರವಾದ ಮಾತುಗಳ ಧನ್ಯವಾದ ಸಮರ್ಪಣೆ ಮಾಡ್ಕೊಂಡಿಲ್ಲ. ಅಂಚನೆ ಮೂಲು ಭಕ್ತ ಸೇರಿದಿತ್ತಿನ ಮಾತಾ ಭಕ್ತಾಭಿಮಾನಿಗಳ ಧನ್ಯವಾದ ಬಂದು ಅದೇ ರೀತಿ ದೃಶ್ಯ ಮಾಧ್ಯಮ ಪತ್ರಿಕಾ ಮಾಧ್ಯಮ ಆಲಬಗುತ್ತು ಪರವಾದ ಧನ್ಯವಾದನು ಸಮರ್ಪಣೆ ಮಾಡ್ಕೊಂಡಿಲ್ಲ.
ಬತ್ತನಂತಹ ಮಾತ ಬಿನ್ನೆರಿಗೆ ಉಡಲ್ ದಿಂಜ ಸೊಲ್ಮೆನು ಸಂದಾಯಿತನಂತನ ದಯಾನಂದರಿಗೆ ಮಾತನ ಧನ್ಯವಾದನ ಕೊರಂದು ಈ ಕಾರ್ಯಕ್ರಮವನ್ನು ಇದಕ್ಕೆ ಮುಕ್ತಾಯ ಮಂತಂದಿಲ್ಲ. ಜೈ ಹಿಂದ್.
ಶ್ರೀ ಮಡಿಕತ್ತಾಯ ಧೂಮಾವತಿ ಬಂಟ ದೈವಸ್ಥಾನ ವರ್ಕಾಡಿ ಆಲಬೆಗುತ್ತು ಧೂಮಾವತಿ ಬಂಟ ದೈವಗಳಿಗೆ ಧರ್ಮನೇಮವು ಫೆಬ್ರವರಿ ಒಂದು ಮತ್ತು ಎರಡರ ಗುರುವಾರ ಮತ್ತು ಶುಕ್ರವಾರ ಜರುಗಲಿದ್ದು, ಈ ಪ್ರಯುಕ್ತ ಜನವರಿ ಹದಿನಾರರಂದು ಒಲೆ ಮುಹೂರ್ತ, ಜನವರಿ ಇಪ್ಪತ್ತೆಂಟರಂದು ಧರ್ಮನೇಮಕ್ಕೆ ಗೊನೆ ಮುಹೂರ್ತ, ಜನವರಿ ಮೂವತ್ತರಂದು ಉಗ್ರಾಣ ಮುಹೂರ್ತ, ಸಾಯಂಕಾಲ ಐದು ಗಂಟೆಗೆ ಶ್ರೀ ದುರ್ಗಾ ಪರಮೇಶ್ವರಿ ಭಜನಾ ಮಂದಿರದಿಂದ ಆಲಬೆಗುತ್ತು ಮನೆಗೆ ಹೊರೆಕಾಣಿಕೆ ಸಾಗಲಿರುವುದು. ಫೆಬ್ರವರಿ ಒಂದರಂದು ಚಪ್ಪರ ಮುಹೂರ್ತ, ಚಪ್ಪರ ಭೋಜನ, ಕೊಪ್ಪರಿಗೆ ಮುಹೂರ್ತ, ದೈವಗಳ ಭಂಡಾರ ಏರುವುದು, ಎರಡು ದಿನ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಧರ್ಮನೇಮ ಜರುಗಲಿರುವುದು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.